ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುನಂದ ಶ್ರೇಷ್ಠನ ಹತ್ರ, ಏಯ್ ಯಾರಿಗಾದರೂ ಸಮಸ್ಯೆ ಆದರೆ ಅದನ್ನು ನೋಡಿಕೊಂಡು ಮಜಾ ಮಾಡ್ತೀನಿ ಅಂತಾರೆ. ಅರೇ ಸುನಂದ ಆಂಟಿ, ಆಗಿರೋದು ತನ್ವಿಗಲ್ವಾ, ನನಗಲ್ವಲ್ಲ, ಅದಕ್ಕೆ ಖುಷಿ. ನಿನ್ನೆ ಏನೋ ಭಾರಿ ಏಜ್ ಮೀರಿದ ಹಾಗೆ ಮಾತಾಡ್ತಿದ್ಲಲ್ಲ, ಸರಿಯಾಗಿದೆ ಇವಳಿಗೆ ಅಂತಾಳೆ ಶ್ರೇಷ್ಠ. ಅಮ್ಮ, ನಿನಗೇನು ನಾಚಿಕೆ ಮಾನ ಮರ್ಯಾದೆ ಇಲ್ವೇ? ನಮ್ಮನೆ ವಿಷಯಕ್ಕೆ ಬರಬೇಡ ಅಂತ ಎಷ್ಟು ಸಲ ಹೇಳೋದು, ಮತ್ತೆ ಮತ್ತೆ ಬರ್ತಿದ್ಯಾ ಅಂತಾರೆ ಭಾಗ್ಯನಪ್ಪ. ನೀವೆಷ್ಟೇ ಕೋಪ ಮಾಡ್ಕೊಂಡು ಎಷ್ಟು ಹೇಳಿದರೂ ಅಷ್ಟೇ, ನಾನಿಲ್ಲಿಗೆ ಬರ್ತಾನೆ ಇರ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದೆಲ್ಲ ಯಾಕಾಗ್ತಿದೆ ಅಂತ ನಿಮಗೆ ಗೊತ್ತಾ? ಯಾಕಂದರೆ ಈ ಶ್ರೇಷ್ಠಂಗೆ ತೊಂದರೆ ಕೊಟ್ಟಿದ್ದಕ್ಕೆ ಅಂತಾಳೆ ಶ್ರೇಷ್ಠ. ಆಗ ಸುಂದ್ರಿ ಪೂಜಾ ಜೋರಾಗಿ ನಗ್ತಾರೆ. ನೋಡಿ ಸುಂದ್ರಿ ಎಂಥ ಕಾಮಿಡಿ ಮಾಡ್ತಿದ್ದಾಳೆ ಅಂತಾಳೆ ಪೂಜಾ. ನಗಾಡಿ ನಗಾಡಿ ಇನ್ನೂ ಆಗೋದು ತುಂಬ ಬಾಕಿ ಇದೆ ಅಂತಾಳೆ ಶ್ರೇಷ್ಠ. ಏಯ್ ಏನೇ ಆಗುತ್ತೆ ಅಂತಾರೆ ಸುನಂದ. ಇನ್ನೂ ಅನುಭವಿಸೋದು ತುಂಬ ಇದೆ ಆಂಟಿ, ನೀವು ಅನುಭವಿಸ್ತೀರಾ, ನಿಮ್ಮ ಮಗಳೂ ಅನುಭವಿಸ್ತಾಳೆ, ನಿಮ್ಮ ಮಗಳ ಜೀವನ ನರಕ ಆಗುತ್ತೆ, ನಾನು ಆ ತರಹ ಮಾಡೇ ಮಾಡ್ತೀನಿ ಅಂತ ಕೈ ಬೆಟ್ಟನ ತೋರಿಸ್ತಾಳೆ ಶ್ರೇಷ್ಠ. ಆಗ ಭಾಗ್ಯ ಬಂದು ಅವಳ ಕೈ ಬೆಟ್ಟನ ಮುರಿಯೋ ಥರ ಮಾಡ್ತಾಳೆ. ಏನು ಮಾಡ್ತಿದ್ಯಾ ಬಿಡೆ ಅಂತ ಕೂಗ್ತಾಳೆ ಶ್ರೇಷ್ಠ. ನೋವು ಮಾಡ್ತಿದ್ದೀನಿ ಅಂತ ಕೈನ ಬಿಡ್ತಾಳೆ ಭಾಗ್ಯ. ನನ್ನ ಸುದ್ದಿಗೆ ಬರಬೇಡ ಅಂತ ತುಂಬ ಸಲ ಹೇಳಾಗಿದೆ, ಅದು ಅರ್ಥ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಈ ರೀತಿ ಹೇಳ್ತಿದ್ದೀನಿ, ಮರ್ಯಾದೆಯಿಂದ ಹೊರಡು ಹೊರಡು ಅಂದೆ ಅಂತ ಕೂಗ್ತಾಳೆ ಭಾಗ್ಯ. ನಡಿಯ ಆಚೆ, ನೀನೇನು ಮಾಡಿದರೂ ಅಷ್ಟೇ, ನನ್ನ ಸೊಸೆ ಭಾಗ್ಯಂಗೆ ನೀನೇನು ಮಾಡೋಕ್ಕಾಗಲ್ಲ ಅಂತಾರೆ ಕುಸುಮ. ನೋಡ್ತಾ ಇರಿ, ಭಾಗ್ಯನಿಂದ ಎಲ್ಲ ಕಿತ್ಕೋತೀನಿ, ನರಕ ಅನುಭವಿಸಬೇಕು ಅಂತ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಈಚೆ ತಾಂಡವ್ ಕಾರಿಂದ ಇಳಿದು ಫೋನಲ್ಲಿ ಏನು ಹೇಳ್ತಿದ್ದೀರಾ, ತನ್ವಿ ಕಾಲೇಜಲ್ಲಿ ಈ ಥರ ಕೆಲಸ ಮಾಡಿದ್ಲಾ, ಸಸ್ಪೆಂಡ್ ಕೂಡ ಮಾಡಿದ್ರಾ, ಓಕೆ ನಾನು ನಿಮಗೆ ಸ್ವಲ್ಪ ಹೊತ್ತಲ್ಲಿ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ, ಛೇ ತನ್ವಿಗೆ ತಲೆ ಕೆಟ್ಟಿದೆಯಾ, ಭಾಗ್ಯಂಗೆ ಹೇಳಬೇಕು, ಅಮ್ಮ ಮಗಳು ಇಬ್ಬರು ಸೇರ್ಕೊಂಡು ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಹಾಕ್ತಿದ್ದಾರೆ ಅಂತಾನೆ. ಆಗ ಶ್ರೇಷ್ಠ ಕಾಲ್ ಮಾಡಿ ಏನು ಮಾಡ್ತಿದ್ಯಾ ಅಂತಾಳೆ. ಆಗ ತನ್ವಿ ವಿಷಯ ಹೇಳಿ ನನ್ನ ಮರ್ಯಾದೆ ಹರಾಜಾಗ್ತಿದೆ ಅಂತಾನೆ ತಾಂಡವ್. ಹಾಂ ತಾಂಡವ್, ನನಗೂ ಗೊತ್ತಾಯಿತು, ಸೋಫಾ ಸೆಟ್ ಇಡೋಕೆ ಹೋಗುವಾಗ ಗೊತ್ತಾಯಿತು ಅಂತಾಳೆ ಶ್ರೇಷ್ಠ. ಎಲ್ಲ ಸರಿಯಾಗಬೇಕು, ಇದನ್ನೆಲ್ಲ ನಾನು ಸರಿ ಮಾಡಲೇಬೇಕು ಅಂತಾನೆ ತಾಂಡವ್. ಅದಕ್ಕೆ ಮುಂಚೆ ಒಂದು ಕೆಲಸ ಆಗಬೇಕು, ನಂದು ನಿಂದು ಮದುವೆ ಆಗಬೇಕು, ಆಮೇಲೆ ನಾನೆಲ್ಲ ಸಾರ್ಟ್ ಔಟ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ನನ್ನ ಮಕ್ಕಳು ಕೆಟ್ಟಮ್ಮನ ಜೊತೆ ರೌಡಿಗಳ ತರಹ ಬೆಳೀತಿದ್ದಾರೆ, ನಿನಗೆ ಮದುವೆ ವಿಷಯ ಇಂಪಾರ್ಟೆಂಟಾ ಅಂತಾನೆ ತಾಂಡವ್. ಹೌದು ಕಣೋ, ನನಗೆ ಆಗ್ತಾ ಇರೋ ಅವಮಾನಕ್ಕೆ ಮದುವೆ ವಿಷಯನೇ ಇಂಪಾರ್ಟೆಂಟು, ಮೊದಲು ನನ್ನ ಮದುವೆ ಆಗು, ಆಮೇಲೆ ನಿನ್ನ ಹೇಗೆ ಸರಿದಾರಿ ತರಬೇಕು ನಾನು ನೋಡ್ತೀನಿ, ಮಕ್ಕಳನ್ನು ನಮ್ಮ ಸ್ಟ್ಯಾಂಡರ್ಡ್ಗೆ ಹೇಗೆ ಬೆಳೆಸಬೇಕು ಅಂತ ನಾನು ತೋರಿಸ್ತೀನಿ ಅಂತಾಳೆ ಶ್ರೇಷ್ಠ. ನೀನು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀಯಾ ಅಂತಾನೆ ತಾಂಡವ್. ನಿನ್ನ ಮಕ್ಕಳು ನನ್ನ ಮಕ್ಕಳು ತಾನೇ ಅಂತೆಲ್ಲ ಶ್ರೇಷ್ಠ ನಾಟಕದ ಮಾತು ಹೇಳ್ತಾಳೆ. ನೀನು ಹೇಳಿದ ಮೇಲೆ ಮುಗೀತು, ನೀನು ಇಂಪಾರ್ಟೆಂಟು, ಮಕ್ಕಳು ಇಂಪಾರ್ಟೆಂಟ್, ಭಾಗ್ಯನ ಜೊತೆ ನನ್ನ ಮಕ್ಕಳಿದ್ರೆ ಸರಿಯಾಗಿ ಬೆಳೆಯಲ್ಲ, ಸೊ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಬರ್ತೀನಿ, ನಿನ್ನ ಮದುವೆ ಆಗ್ತೀನಿ, ಓಕೆ ಬಾಯ್ ಅಂತಾನೆ ತಾಂಡವ್. ಮೊದಲು ನನ್ನ ಮಕ್ಕಳನ್ನ ಮನೆಗೆ ಕರ್ಕೊಂಡು ಬರಬೇಕು, ಲಾಯರ್ ಹತ್ರ ಮಾತಾಡಿ ಎಲ್ಲ ಪ್ರೊಸೆಸ್ ಬೇಗ ಆಗೋ ಥರ ನೋಡ್ಕೋತೀನಿ ಅಂತ ಫೋನಲ್ಲಿ ಲಾಯರ್ ಹತ್ರ ಮಾತಾಡ್ತಾನೆ ತಾಂಡವ್. ಈಚೆ ಕುಸುಮ, ಏನು ಭಾಗ್ಯ ಹೀಗೆಲ್ಲ ಆಗೋಯ್ತು, ಚೋಟು ಉದ್ದ ಇದೆಯಾ, ಅದೆಷ್ಟು ಕೋಪ ನಿನಗೆ, ಸಮಾಧಾನದಿಂದ ಇರಬೇಕು ತಾನೆ ಅಂತ ತನ್ವಿಗೆ ಹೇಳ್ತಾರೆ. ಅವ್ರ ಬಾಯಲ್ಲಿ ಮಾತಾಡಿದ್ರು ತಾನೇ, ನೀನು ಬಾಯಲ್ಲಿ ಮಾತಾಡಬೇಕಾಗಿತ್ತು, ಕೈ ಯಾಕೆ ಮಾಡೋಕೋದೆ ಅಂತಾರೆ ಸುನಂದ. ನಾನು ಹೇಳುವಷ್ಟು ಹೇಳಿದೆ, ಆದರೂ ಕೇಳಲಿಲ್ಲ. ಅವ್ರ ಥರ ಅವರ ಅಮ್ಮಂಗೆ ನನಗೆ ಬೈಯೋದಕ್ಕೆ ಆಗಲಿಲ್ಲ, ಅದಕ್ಕೆ ನಾಲ್ಕು ಬಾರಿಸಿದೆ. ಅವ್ರ ಥರ ಕೆಟ್ಟ ಮಾತಾಡೋಕ್ಕೆ ನನಗೆ ನನ್ನಮ್ಮ ಹೇಳಿಕೊಡಲಿಲ್ಲ ಅಂತಾಳೆ ತನ್ವಿ. ನಿಮ್ಮಮ್ಮ ಬಾರ್ಸೋದು ಹೇಳ್ಕೊಟ್ಟಿದ್ಲಾ ಅಂತಾರೆ ಕುಸುಮ. ಇದ್ಯಾಕೋ ಜಾಸ್ತಿ ಆಯಿತು ಅಂತಾರೆ ಸುನಂದ. ಈಗ ಏನು ಮಾಡೋದು ಬೀಗ್ರೆ ಅಂತಾರೆ ಕುಸುಮ. ಅತ್ತೆ, ನೀವು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಾನು ಇನ್ನೊಂದು ಸಲ ಕಾಲೇಜಿಗೆ ಹೋಗಿ ಪ್ರಿನ್ಸಿಪಾಲ್ರ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತಾಳೆ ಭಾಗ್ಯ. ಆಗ ತಾಂಡವ್ ಬಂದು ಡೋರ್ ಹತ್ರ ನಿಂತ್ಕೊಂಡು, ಮಾತಾಡು ಮಾತಾಡು, ನೀನು ಮಾತಾಡಿದ ತಕ್ಷಣ ಎಲ್ಲರೂ ನಿನ್ನ ಮಾತನ್ನು ಒಪ್ಕೋತಾರೆ, ಭಾಗ್ಯ ಮಗಳ ಕರ್ಕೊಂಡು ಬನ್ನಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಅಂತಾನೆ. ನೀನು ಯಾಕೆ ಇಲ್ಲಿಗೆ ಬಂದೆ ಅಂತಾರೆ ಕುಸುಮ. ನನ್ನ ಮಗಳು ಕಾಲೇಜಲ್ಲಿ ಸಾಧನೆ ಮಾಡಿದ್ಲು ಅಂತ ಕಾಲ್ ಮಾಡಿದರು, ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕೆ ಬಂದೆ ಅಂತ. ಏ ತನ್ವಿ, ತಲೆ ಕೆಟ್ಟಿದೆಯಾ ನಿನಗೆ, ಈಡಿಯಟ್ ಅಂತೆಲ್ಲ ಬೈತಾನೆ ತಾಂಡವ್. ಏನೇ ಆದರೂ ಅವಳು ನಮ್ಮ ಮಗಳು ತಾನೇ, ಕೋಪದ ಕೈಗೆ ಬುದ್ಧಿ ಕೊಟ್ಟು ಅನಾಹುತ ಮಾಡ್ಕೊಂಡಿದ್ದಾಳೆ. ಅದರ ಬಗ್ಗೆನೇ ಮಾತಾಡಿ ಮಾತಾಡಿ ಅವಳಿಗೆ ಇನ್ನಷ್ಟು ನೋವು ಮಾಡಬೇಡಿ, ನಮ್ಮ ತಪ್ಪಿಗೆ ಪಾಪ ಅವಳು ಅನುಭವಿಸ್ತಿದ್ದಾಳೆ ಅಂತಾಳೆ ಭಾಗ್ಯ. ಆಹಾ, ಎಂಥ ಗ್ರೇಟ್ ಅಮ್ಮ ನೀನು, ನಿನ್ನ ಜೊತೆ ಇವಳಿದ್ರೆ ಅವಳು ಉದ್ಧಾರ ಆದಂಗೆ, ಎಲ್ಲ ಇಲ್ಲಿದ್ದರೆ ಏನೂ ಸರಿ ಹೋಗಲ್ಲ ಅಂತಾನೆ ತಾಂಡವ್. ಹಾಗಂದರೆ ಏನರ್ಥ, ನಾವು ನಿನ್ನ ಜೊತೆ ಬರಬೇಕು ಅಂತನಾ? ಖಂಡಿತ ಬರಲ್ಲ ಅಂತಾರೆ ಕುಸುಮ. ಅಮ್ಮ, ನಾನು ಅದಕ್ಕೆ ಬಂದಿದ್ದಲ್ಲ, ನಾನು ಬಂದಿದ್ದು ಇಲ್ಲಿ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇಡೋಣ ಅಂತ ಅಂತಾನೆ ತಾಂಡವ್. ಈಚೆ ಸ್ಕೂಲಿಂದ ಗುಂಡನ್ನ ಪೂಜಾ ಮತ್ತು ಸುಂದ್ರಿ ಕರ್ಕೊಂಡು ಬರ್ತಿರ್ತಾರೆ. ಗುಂಡಣ್ಣನ ಹತ್ರ ಯಾಕೋ ಅಳ್ತಿದ್ಯಾ, ಏನಾಯಿತು ಅಂತಾಳೆ ಸುಂದ್ರಿ. ಬೇಜಾರಾಯಿತು, ತುಂಬ ಬೇಜಾರಾಯಿತು ಚಿಕ್ಕಿ ಅಂತಾನೆ ಗುಂಡಣ್ಣ. ಏಯ್ ಯಾಕೋ, ಯಾರಾದರೂ ಏನಾದರೂ ಅಂದ್ರಾ ಅಂತಾಳೆ ಪೂಜಾ. ಅಥವಾ ಯಾರಾದರೂ ಹೊಡೆದ್ರಾ ಹೇಳು ಗುಂಡಣ್ಣ, ನಾನು ಬಂದು ಅವರಿಗೆ ಬೆಂಡೆತ್ಬಿಡ್ತೀನಿ ಅಂತಾಳೆ ಸುಂದ್ರಿ. ಯಾರೂ ಹೇಳಲಿಲ್ಲ, ಆದರೆ ಎಲ್ಲರೂ ಏನೇನೋ ಹೇಳಿ ನನ್ನ ಮನಸ್ಸಿಗೆ ನೋವು ಮಾಡಿದರು. ಸ್ಕೂಲಲ್ಲೆಲ್ಲ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ಬೇರೆ ಆದ್ರಲ್ಲ, ನಿಮ್ಮಮ್ಮ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತೆಲ್ಲ ಹೇಳ್ತಿದ್ದಾರೆ ಅಂತಾನೆ ಗುಂಡಣ್ಣ. ಹಾಗೆಲ್ಲ ಏನೂ ಆಗಲ್ಲ ಗುಂಡಣ್ಣ, ತಲೆ ಕೆಡಿಸ್ಕೋಬೇಡ ಅಂತಾಳೆ ಸುಂದ್ರಿ. ಆಗತ್ತೆ, ಅಪ್ಪ ಅಮ್ಮ ಒಟ್ಟಿಗೆ ಇಲ್ಲ ಅಂದರೆ ತುಂಬ ಸಮಸ್ಯೆ ಆಗುತ್ತೆ. ನಮ್ಮ ಸ್ಕೂಲಲ್ಲಿ ಅವರಿಬ್ಬರು ಒಂದಾಗೋ ತನಕ ಸಮಸ್ಯೆ ಮಾಡ್ತಾನೆ ಇರ್ತಾರೆ. ಇನ್ನೂ ಏನಂದ್ರು ಗೊತ್ತಾ, ಅಪ್ಪಂಗೆ ಅಮ್ಮನ ಕಂಡ್ರೆ ಇಷ್ಟ ಇಲ್ವಂತೆ, ಆದರೂ ನಾವು ಆ ಮನೇಲಿದ್ವಂತೆ, ಇನ್ನು ಮುಂದೆ ಅಮ್ಮಂಗೆ ನಮ್ಮನ್ನು ನೋಡ್ಕೊಳ್ಳೋ ಕಷ್ಟ ಆಗುತ್ತೆ ಅಂತ ಮಾತಾಡ್ತಿದ್ದಾರೆ. ಇದು ಕೋರ್ಟ್ ಕೇಸು ಅಂತೆಲ್ಲ ಹೋದರೆ ಇದು ಅಪ್ಪ ಅಮ್ಮನ ಮೀಟ್ ಮಾಡೋಕ್ಕೆ ಟೈಮ್ ಫಿಕ್ಸ್ ಮಾಡ್ತಾರಂತೆ. ನನಗೆ ಆ ಥರ ಬೇಡ, ಪಪ್ಪ ಅಮ್ಮ ಇಬ್ಬರೂ ಬೇಕು. ಅಪ್ಪಂಗೆ ಇದು ಯಾಕೆ ಗೊತ್ತಾಗಲ್ಲ, ಅಮ್ಮನ ಹತ್ರ ಯಾಕೆ ಯಾವಾಗಲೂ ಜಗಳ ಮಾಡ್ತಾರೆ, ನನಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು, ನನಗೆ ಇಬ್ಬರೂ ಬೇಕು ಅಂತ ಅಳ್ತಾನೆ ಗುಂಡಣ್ಣ. ನೋಡು ಗುಂಡಣ್ಣ, ಮೊದಲು ಅಳೋದನ್ನು ನಿಲ್ಲಿಸು ಅಂತಾಳೆ ಪೂಜಾ. ಇಲ್ಲ ಚಿಕ್ಕಿ, ನಮ್ಮ ಅಮ್ಮನ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ, ಅಮ್ಮನ ಬಗ್ಗೆ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದರೆ ನನಗೆ ಅಳು ಬರುತ್ತೆ ಚಿಕ್ಕಿ. ಅವಳು ಒಳ್ಳೆಯವಳು, ನಮ್ಮ ಅಪ್ಪನೇ ನಮ್ಮನ್ನೆಲ್ಲ ಆಚೆ ಹಾಕಿದ್ದು ಅಂದರೆ ನಿಮ್ಮ ಅಮ್ಮಂಗೆ ಅಹಂಕಾರ ಬಂದುಬಿಟ್ಟಿದೆ, ಅವಳೇ ಗಂಡನ ಬಿಟ್ಟು ಬಂದಿದ್ದಾಳೆ ಅಂತೆಲ್ಲ ಹೇಳ್ತಾರೆ. ನಮ್ಮಮ್ಮ ಹಾಗಿಲ್ಲ, ಅವಳು ತುಂಬ ಒಳ್ಳೆಯವಳು ಅಂತಾನೆ ಗುಂಡಣ್ಣ. ನೋಡು ಗುಂಡಣ್ಣ, ನಿನಗೆ ಇವಾಗ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡು. ನಿಮ್ಮ ಅಮ್ಮನ ಬಗ್ಗೆ ನಿನಗೆ ಜಾಸ್ತಿ ಗೊತ್ತಾ, ಅವ್ರಿಗೆ ಜಾಸ್ತಿ ಗೊತ್ತಾ ಅಂತಾಳೆ ಪೂಜಾ. ನನಗೆ ಅಂತಾನೆ ಗುಂಡಣ್ಣ. ಅಲ್ವಾ, ಹಾಗಿದ್ಮೇಲೆ ಅವ್ರು ಹೇಳಿದ್ದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯಾ? ನೋಡು ಗುಂಡ, ನಿಮ್ಮ ಅಮ್ಮ ಇದ್ದಾಳಲ್ಲ, ಅವಳು ತುಂಬ ಸ್ಟ್ರಾಂಗ್ ಲೇಡಿ, ಅವಳು ಇರೋ ತನಕ ನಿನ್ಗೆ ಯಾವುದಕ್ಕೂ ಭಯ ಪಡಬೇಡ ಅಂತಾಳೆ ಪೂಜಾ. ಏನೋ ಗುಂಡಣ್ಣ, ನೀನು ಯಾವಾಗ ನೋಡಿದ್ರು ನಮ್ಮಮ್ಮ ಸೂಪರ್ ಸ್ಟಾರ್, ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಡಾನ್ಸ್ ಮಾಡ್ತಿದ್ದೀಯಾ, ಯಾರಾದರೂ ಹೀಗೆ ಬೇಜಾರು ಮಾಡ್ಕೋತಾರೇನೋ, ನಗ್ನಗ್ತಾ ಇರಬೇಕಪ್ಪ ಅಂತಾಳೆ ಸುಂದ್ರಿ. ನೋಡು ಗುಂಡಣ್ಣ, ಇವತ್ತೇ ಲಾಸ್ಟ್, ಇನ್ಯಾವತ್ತೂ ನಿಮ್ಮಮ್ಮನ ಬಗ್ಗೆ ಯಾರೇ ನೆಗೆಟಿವ್ ಆಗಿ ಮಾತಾಡಿದರೆ ತಲೆ ಕೆಡಿಸ್ಕೋಬಾರ್ದು. ನಿಮ್ಮಮ್ಮನ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಅಂತಾಳೆ ಪೂಜಾ. ಇದೆ ಅಂತಾನೆ ಗುಂಡ. ಗುಡ್, ಹಾಗಿದ್ರೆ ಎಲ್ಲನೂ ಸರಿ ಹೋಗುತ್ತೆ, ನಮ್ಮ ಭಾಗ್ಯಕ್ಕ ಎಲ್ಲನೂ ಮ್ಯಾನೇಜ್ ಮಾಡ್ತಾಳೆ ಅಂತಾಳೆ ಪೂಜಾ. ಪಕ್ಕ ಅಂತಾನೆ ಗುಂಡ. ಪಕ್ಕ ಅಂತ ಸುಂದ್ರಿ ಪೂಜಾ ಇಬ್ಬರು ಹೇಳ್ತಾರೆ. ಗುಂಡ ಮೊದಲು ಸುಂದರಿನ ತಪ್ಕೋತಾನೆ, ನಂತರ ಪೂಜಾನ ತಪ್ಕೋತಾನೆ. ಈಚೆ ಸುನಂದ ಎಲ್ಲ ಮುಗಿಸೋದು ಅಂದರೆ ಏನು ನಿನ್ನ ಮಾತಿನ ಅರ್ಥ ಅಂತಾರೆ. ಏನಿದು ಹೊಸದು ಅಂತಾರೆ ಭಾಗ್ಯ ಅಪ್ಪ. ಈ ಭಾಗ್ಯನಿಂದ ನನಗೆ ಮುಕ್ತಿ ಸಿಕ್ಕಿದರೆ ಸಾಕು ಅಂತಾನೆ ತಾಂಡವ್. ಆಗ ಗುಂಡಣ್ಣ ಓಡಿ ಬಂದು, ಪಾಪ ಪ್ಲೀಸ್ ಪಾಪ, ಅಮ್ಮನ ಬಿಟ್ಟು ಹೋಗಬೇಡಿ, ನಾವೆಲ್ಲರೂ ಜೊತೆಗಿರೋಣ ಪಾಪ, ನೀವು ಅಮ್ಮನ ಹತ್ರ ಕೋಪ ಮಾಡ್ಕೊಂಡು ಮಾತಾಡಿ ಹೋದರೆ ನನ್ನ ಹತ್ರ ಯಾರೂ ಸರಿಯಾಗಿ ಮಾತಾಡಲ್ಲ ಅಂತಾನೆ. ಹ್ಞೂ ಪಾಪ, ತಾತ ಕೂಡ ಬೇಜಾರು ಮಾಡಿಕೊಂಡು ಬೆಳಿಗ್ಗೆ ಮನೆಯಿಂದ ಹೋದರೆ ರಾತ್ರಿನೇ ಬರ್ತಿದ್ದಾರೆ, ನಮಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಯಾರ ಜೊತೆನೂ ಇರೋಕ್ಕಾಗ್ತಿಲ್ಲ ಪಾಪ, ಆ ಥರ ಮಾಡಬೇಡಿ ಪ್ಲೀಸ್ ಅಂತಾಳೆ ತನ್ವಿ. ಏ ಇಬ್ಬರು ಸುಮ್ಮನೆ ಇರ್ತೀರಾ ನೋಡಿ, ಇದು ದೊಡ್ಡವ್ರ ವಿಷಯ, ಬಾಯಿ ಮುಚ್ಕೊಂಡು ತೆಪ್ಪಗಿದ್ರೆ ಸರಿ ಅಂತಾನೆ ತಾಂಡವ್. ಪಪ್ಪ ಬೇಜಾರಾಗುತ್ತೆ ಪಪ್ಪ, ನಿಮ್ಮ ಬಗ್ಗೆ ಅಮ್ಮನ ಬಗ್ಗೆ ತುಂಬ ಕೆಟ್ಟದಾಗಿ ಸ್ಕೂಲಲ್ಲಿ ಮಾತಾಡ್ತಾರೆ ಅಂತಾನೆ ಗುಂಡಣ್ಣ. ನನಗೂ ಇವತ್ತು ಕಾಲೇಜಲ್ಲಿ ಅದೇ ಆಗಿದ್ದು ಪಪ್ಪ, ನೀವು ಅಮ್ಮ ಬೇರೆ ಆಗಿದ್ದಕ್ಕೆ ಕಿಂಡಲ್ ಮಾಡಿದರು, ಅದಕ್ಕೆ ಇಷ್ಟೆಲ್ಲ ಆಗಿದ್ದು, ಪ್ಲೀಸ್ ಪಪ್ಪ ಮತ್ತೆ ಎಲ್ಲರೂ ಜೊತೆಗಿರೋಣ, ನಮಗೆ ಈ ಥರ ಇರೋದು ಒಂಚೂರು ಇಷ್ಟ ಇಲ್ಲ ಅಂತಾಳೆ ತನ್ವಿ. ಪ್ಲೀಸ್ ಪಪ್ಪ, ನೀವು ಬೇರೆ ಆಗಿ ಆ ಶ್ರೇಷ್ಠ ಆಂಟಿ ಜೊತೆ ಇರಬೇಡಿ, ಅವಳು ಸರಿ ಇಲ್ಲ, ರಾಕ್ಷಸಿ ಅವಳು ಅಂತಾನೆ ಗುಂಡಣ್ಣ. ಏನಂದೆ ನೀನು ಅಂತ ಗುಂಡಣ್ಣಂಗೆ ತಾಂಡವ್ ಹೊಡಿಬೇಕು ಅಂದಾಗ ಭಾಗ್ಯ ಮತ್ತೆ ಬಂದು ತಾಂಡವ್ ಕೈನ ಹಿಡಿತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.